ಪಕ್ಷೇತರ ಸ್ಥಳೀಯ ಅಭ್ಯರ್ಥಿ. ನನ್ನ ಹೆಸರು ಎಂ ಮುನಿಗಂಗಪ್ಪ ಅಂತ. ಕೋಲಾರದಲ್ಲಿ ಸ್ಥಳೀಯ ವಕೀಲರು, ವಕೀಲನಾಗಿ ಸುಮಾರು ಮೂವತ್ತು ವರ್ಷಗಳಿಂದ ನಾನು ಸೇವೆ ಮಾಡ್ತಾ ಇದ್ದೇನೆ, ವೃತ್ತಿ ಮಾಡ್ತಾ ಇದ್ದೇನೆ.
ವಿನೋದ್
ಈ ಜಿಲ್ಲೆಯಲ್ಲಿ
ಕಿತ್ಕೊಂಡು ಹೋಗೋಣ.
ನಾನು ಎಲ್ಲರಿಗೂ ಪರಿಚಿತ.
ಹಿಂಗೆ ಬರೋದ.
ಎಲ್ಲ ಗ್ರಾಮಗಳಲ್ಲೂ ನನ್ನ ಬಗ್ಗೆ ಒಳ್ಳೆಯ ಮಾಹಿತಿ ಇದೆ. ಎಲ್ಲ ತಾಲೂಕುಗಳಲ್ಲೂ ಸಹ ನನ್ನ ಬಗ್ಗೆ ಮಾಹಿತಿ ಇದೆ. ನಾನು ಎಲ್ಲರಿಗೂ ಗೊತ್ತಿರೋ ವ್ಯಕ್ತಿ, ರೈತರ ಕುಟುಂಬದಿಂದ ಬಂದವನು, ಬಡ ರೈತನ ಕುಟುಂಬದಿಂದ ಬಂದವನು. ನಾನು ಶ್ರೀನಿವಾಸಪುರ ತಾಲೂಕು ಚಂದಿಗಾನಹಳ್ಳಿ ಗ್ರಾಮದವನು. ಈ ಕೋಲಾರ ಮೀಸಲು ಕ್ಷೇತ್ರದ ಅಭ್ಯರ್ಥಿಯಾಗಿದ್ದೇನೆ. ದಿನಾಂಕ ಇಪ್ಪತ್ತ ಆರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶುಕ್ರವಾರ ಈ ಕೋಲಾರ ಮೀಸಲು ಕ್ಷೇತ್ರಕ್ಕೆ ಒಂದು ಒಳ್ಳೆಯ ಉತ್ತಮ ಸದಸ್ಯನನ್ನ, ಲೋಕಸಭಾ ಲೋಕಸಭಾ ಸದಸ್ಯನನ್ನ ಆಯ್ಕೆ ಮಾಡುವಂತಹ ಒಂದು ಇತಿಹಾಸ ಸೃಷ್ಟಿಸುವ ಇತಿಹಾಸ ಸೃಷ್ಟಿಸುವ ಒಂದು ಮತದಾನ ನಡೆಯಲಿದೆ. ಕೋಲಾರದಲ್ಲಿ ರಾಜಕೀಯಗಳು ಎಲ್ಲ ಧುರೀಣರಿಂದ ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ನೀವು ಎಲ್ಲ ಪತ್ರಿಕೆಗಳಲ್ಲಿ ನೋಡಿದ್ದೀರಿ, ಟಿವಿ ಮಾಧ್ಯಮಗಳಲ್ಲಿ ನೋಡಿದ್ದೀರಿ, ತಮಗೆಲ್ಲ ಗೊತ್ತೇ ಇದೆ. ಕಳೆದ ಇಪ್ಪತ್ತ ಐದು ವರ್ಷ ಇದು ಇಪ್ಪತ್ತೈದು ದಿನಗಳಿಂದ ನಾನು ಎಲ್ಲ ತಾಲೂಕಿನಲ್ಲಿನೂ ಪ್ರತಿ ತಾಲೂಕಿನಲ್ಲೂ ಮತ ಯಾಚನೆ ಮಾಡಿದ್ದೇನೆ. ಎಲ್ಲ ಕಡೆಯೂ ಎಲ್ಲ ತಾಲೂಕುಗಳಲ್ಲಿ ಒಂದು ಒಳ್ಳೆಯ ಉತ್ತಮ ಪ್ರತಿಕ್ರಿಯೆ ಇದೆ. ನಾನು ಎಲ್ಲ ರೈತರ ಭೇಟಿಯಾಗಿದ್ದೇನೆ. ಎಲ್ಲ ದಲಿತ ವರ್ಗದವರು, ಎಡಗೈ ಮುಖಂಡರು, ಬಲಗೈ ಮುಖಂಡರು, ಹರಿಜನರು, ಗಿರಿಜನರನ್ನೆಲ್ಲಾನು ನಾನು ಎಲ್ಲ ಗ್ರಾಮಗಳಲ್ಲಿ ಭೇಟಿಯಾಗಿದ್ದೇನೆ, ಮತ ಯಾಚನೆ ಮಾಡಿದ್ದೀನಿ. ನನ್ನ ಪಕ್ಷೇತರ ಗುರುತು ಟೆಲಿಫೋನ್ ಗುರುತು ಟೆಲಿಫೋನ್ ಗುರುತು ಹದಿಮೂರು ಸಂಖ್ಯೆ. ಈ ಹದಿಮೂರು ಸಂಖ್ಯೆಗೆ ಟೆಲಿಫೋನ್ ಗುರುತಿಗೆ ಮತ ನೀಡಬೇಕೆಂದು ಎಲ್ಲ ಮತದಾರರಲ್ಲಿ, ಗೌರವಾನ್ವಿತ ಮತದಾರರಲ್ಲಿ ನಾನು ತಮ್ಮೆಲ್ಲರನ್ನು ಕೇಳಿಕೊಂಡಿದ್ದೇನೆ.